ಇಲ್ಲ, ಪ್ರತಿ ಭಾನುವಾರನೂ ನಾನು ಟೈಮ್ ಸ್ಪೆಂಡ್ ಮಾಡ್ತೀನಿ. Because ಸುಮ್ಮನೆ ನಾನು VIPs ಅಂತ ಕರೆಯಲ್ಲ, ನಿಜವಾಗ್ಲೂ they are my very important person. So meet ಮಾಡೇ ಮಾಡ್ತೀನಿ, ಇದೇನು ಮುಂಚೆಯಿಂದನೂ ಮಾಡ್ತೀನಿ.
ನಾನು ಧ್ರುವ ಸರ್ಜಾ ಅವರ ಅಭಿಮಾನಿ, ನಾಯಂಡಹಳ್ಳಿಯಿಂದ ಬಂದಿದ್ದೀನಿ. ಅವ್ರಿಗಾಗಿ ಒಂದು ಹಾಡು ಬರೆದಿದ್ದೀನಿ, ರಾಗ ಸಂಯೋಜನೆ ಮಾಡಿ ಹಾಡ್ತಾಯಿದ್ದೀನಿ. ಅವ್ರಿಗೋಸ್ಕರ ಈ ಹಾಡನ್ನ ನಾನು ಹಾಡಲೇಬೇಕಂತ ಬಂದಿದ್ದೀನಿ, ಕೇಳಿ. ಸರ್ಜ ಬಂದ್ರು ಸರ್ಜಾ, ಆ್ಯಕ್ಷನ್ ಪ್ರಿನ್ಸ್ ಸರ್ಜಾ, ಸರ್ಜ ಬಂದ್ರು ಸರ್ಜಾ, ಅಣ್ಣ ಧ್ರುವ ಸರ್ಜಾ, ಹೊಡೀರಿ ನಗರಿ ಊದಿರಿ ತುತೂರಿ, ಎರಡೇ ಎರಡು ಸ್ಟೆಪ್ಪು ಹಾಕಿ ಬಿಡೋಣ. ಜೈ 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 ಶ್ರೀರಾಮ್, ಶ್ರೀರಾಮ ದೂತ ಹನುಮಾನ್. ಜೈ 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 ಶ್ರೀರಾಮ್, ಶ್ರೀರಾಮ ದೂತ ಹನುಮಾನ್. ಇವ್ರ ಮಿಂಚಿನಂತ ಓಟ, ಆ ಸಿಡಿಲಿನಂತ ನೋಟ, ಇವ್ರ ಮಿಂಚಿನಂತ ಓಟ, ಆ ಸಿಡಿಲಿನಂತ ನೋಟ, ಇವರು ಇಟ್ಟರೆ ಹೆಜ್ಜೆ ಮುಂದೆ ಎದುರಾಳಿಗಳು ಹಿಂದೆ, ಇವರು ಇಟ್ಟರೆ ಹೆಜ್ಜೆ ಮುಂದೆ ಎದುರಾಳಿಗಳು ಹಿಂದೆ. ಇವರು ಗುಣದಲ್ಲಿ ಶ್ರೀರಾಮ್, ಬಲದಲ್ಲಿ ಜೈ ಹನುಮಾನ್. ಇವರು ಗುಣದಲ್ಲಿ ಶ್ರೀರಾಮ್, ಬಲದಲ್ಲಿ ಜೈ ಹನುಮಾನ್. ಓಡ್ರೋ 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 ಇದು ಸರ್ಜಾ ಅಡ್ಡ, ಓಡ್ರೋ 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 ಇದು ಸರ್ಜಾ ಅಡ್ಡ. ಸರ್ಜ ಬಂದ್ರು ಸರ್ಜಾ, ಆ್ಯಕ್ಷನ್ ಪ್ರಿನ್ಸ್ ಸರ್ಜಾ, ಸರ್ಜ ಬಂದ್ರು ಸರ್ಜಾ, ಅಣ್ಣ ಧ್ರುವ ಸರ್ಜಾ, ಹೊಡೀರಿ ನಗರಿ ಊದಿರಿ ತುತೂರಿ, ಎರಡೇ ಎರಡು ಸ್ಟೆಪ್ಪು ಹಾಕಿ ಬಿಡೋಣ. ಜೈ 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 ಶ್ರೀರಾಮ್, ಶ್ರೀರಾಮ ದೂತ ಹನುಮಾನ್. ಜೈ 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 ಶ್ರೀರಾಮ್, ಶ್ರೀರಾಮ ದೂತ ಹನುಮಾನ್. ಜೈ ಶ್ರೀರಾಮ್, ಜೈ ಧ್ರುವ ಸರ್ಜಾ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.